ನಮಸ್ಕಾರ ಬಂಧುಗಳೇ, ನಾನು ಈ ಹಿಂದೆ ನಾನು ಬರೆದಿರ್ತಕ್ಕಂಥ ಒಂದು ಪುಸ್ತಕದ ಬಗ್ಗೆ ತಮ್ಮ ಪರಿಚಯಿಸಿದ್ದೆ. ಒಂದರಲ್ಲಿ ಆದರ್ಶಮಯವಾದ ವ್ಯಕ್ತಿಗಳು, ಅಂದರೆ ದೇವತಾ ಸ್ವರೂಪದ ವ್ಯಕ್ತಿಗಳು, ಇನ್ನೊಂದರಲ್ಲಿ ರಾಕ್ಷಸ ಸ್ವರೂಪಿಗಳಾದ ಕಂಟಕಪ್ರಾಯರಾದ ವ್ಯಕ್ತಿಗಳು. ಇದ್ರ ಬಗ್ಗೆಯೇ ಪ್ರತ್ಯೇಕ ಪುಸ್ತಕ ಇದೆ, ಇದ್ರ ಬಗ್ಗೆಯೇ ಪ್ರತ್ಯೇಕ ಪುಸ್ತಕ ಇದೆ, ತಮ್ಮ ಪರಿಚಯ ಮಾಡಿದ್ದೀನಿ. ಇದನ್ನು ಬರೆಯೋದಕ್ಕೆ ನನಗೆ ಏನು ಪ್ರೇರಣೆ ಅಂದರೆ, ನೋಡಿ, ನಮ್ಮ ಪೂರ್ವಜರು ಹೇಳ್ತಾರೆ, ನಾವೆಲ್ಲರೂ ಕಂಡಿರುವ ಹಾಗೆ ನಮ್ಮ ಪುರಾಣಗಳಲ್ಲಿ ಎರಡು ಬಗೆಯ ಪಾತ್ರಗಳು ಬರುತ್ತೆ. ಒಂದು ದೇವತೆಯ ಪಾತ್ರ, ಇನ್ನೊಂದು ರಾಕ್ಷಸನ ಪಾತ್ರ. ಈ ಎರಡು ಪಾತ್ರಗಳು ಯಾವುದು ನಮಗೆ ಆದರ್ಶಮಯ ಅನ್ಸುತ್ತೋ ಅದನ್ನ ನಾವು ಅನುಸರಿಸಬೇಕು ಅನ್ನೋದೇ ಈ ಪುರಾಣಗಳಲ್ಲಿನ ಒಂದು ಕಥೆಯ ಸಾರ. ಇದನ್ನ ನಾವು 4 ಯುಗಗಳಿಗೂ 4 ಮಹಾಪುರಾಣಗಳನ್ನ ನಾವು ಕಂಡುಕೊಳ್ತೀವಿ. ಅದರಲ್ಲಿ ನೋಡಿ, ಮೊದಲನೇದು ಸತ್ಯಯುಗ ಅಂತ. ಸತ್ಯಯುಗಕ್ಕೆ ಸಂಬಂಧಪಟ್ಟ ಅನೇಕ ವಿಚಾರಗಳು, ಅಂದರೆ ಈ ಪ್ರಪಂಚ ಹೇಗೆ ಹುಟ್ಟಿತು, ಹೇಗೆ ವಿಕಾಸವಾಯಿತು ಅನ್ನೋ ವೈಜ್ಞಾನಿಕವಾದ ಇವತ್ತಿನ ಸಿದ್ಧಾಂತ ಏನಿದೆ, ಇದರ ಬಗ್ಗೆ ಮುಂದೆ ಕೂಡ ಒಂದು ಸಮರ್ಪಣೆಯಲ್ಲಿ ಪ್ರತ್ಯೇಕವಾಗಿ ಭಾಗವತದ ಬಗ್ಗೆ, ಇದರಲ್ಲಿರ್ತಕ್ಕಂಥ ವೈಜ್ಞಾನಿಕ ತತ್ವದ ಬಗ್ಗೆ ಮಾತಾಡೋಣ. ಒಟ್ಟಿನಲ್ಲಿ ಈ ಕೃತಯುಗ ಅಥವಾ ಸತ್ಯಯುಗ ಅಂತ ಅನ್ನೋದು ಪ್ರಾರಂಭಿಕ ಯುಗ, ಆನಂತರ ತ್ರೇತಾಯುಗ ಅನ್ನೋದು ನಂತರದ ಯುಗ, ಆನಂತರ ದ್ವಾಪರ ಯುಗ ಅನ್ನೋದು ಮತ್ತೊಂದು ಯುಗ, ಈಗ ನಡೀತಾ ಇರ್ತಕ್ಕಂಥ ಕಲಿಯುಗ ಅನ್ನುವ ಭಾರತೀಯರ ಯುಗಾಂತರದ ಕಲ್ಪನೆಗಳು ಇವೆ. ಇದರಲ್ಲಿ ನಮ್ಮ ಹಿರಿಯರು ಏನು ಹೇಳ್ತಾರೆ ಅಂದರೆ, ಹೆಚ್ಚು ಜನರಿಗೆ ಪರಿಚಯವಿಲ್ಲದೆ ಇರತಕ್ಕಂಥ ಗುಪ್ತವಾದ ವಿಚಾರ. ಕೃತಯುಗಕ್ಕೆ ಬರೋಣ, ಸತ್ಯಯುಗ ಅಂತ ಕೂಡ ಕರಿತೀವಿ. ಈ ಸತ್ಯಯುಗದಲ್ಲಿ ಒಂದು ಗೆರೆಯನ್ನು ಹಾಕಿದ್ರೆ ಅದು ಭೂಮಿ ಅಂತ ಅಂದುಕೊಂಡ್ರೆ, ಇದರ ಮೇಲ್ಭಾಗದಲ್ಲಿ ಇರತಕ್ಕಂಥ ಆಕಾಶದಲ್ಲಿ ದೇವತೆಗಳು ಇದ್ದರಂತೆ. ಅವರದೇ ಒಂದು ಲೋಕ, ಅದು ದೇವಲೋಕ ಅಂತ. ಇನ್ನು ಈ ಭೂಮಿ ಅಂತಕ್ಕಂತಹ ಗೆರೆಯಿಂದ ಕೆಳಗಡೆ ಇರತಕ್ಕಂಥದ್ದು ಪಾತಾಳ ಅಂತ. ಹಿಂದಿನ ಒಂದು ಸಂಚಿಕೆಯಲ್ಲಿ ಹೇಳಿದ್ದೀನಿ, 7 ಪಾತಾಳಗಳಿದೆ, 7 ಮೂಲಿ ಮೇಲಿನ ಸ್ವರ್ಗಲೋಕಗಳಿದೆ ಅಂತ ಹೇಳಿ. ಆ ಚತುರ್ಯುಗಗಳಲ್ಲಿ ಕೃತಯುಗದಲ್ಲಿ ಭೂಮಿಯ ಒಂದು ಗೆರೆಯನ್ನು ಎಳೆದಾಗ ಭೂಮಿಯಿಂದ ಮೇಲ್ಭಾಗದಲ್ಲಿ ದೇವತೆಗಳಿದ್ದರಂತೆ, ಭೂಮಿಯ ಮೇಲೆ ಮನುಷ್ಯರಿದ್ದರಂತೆ, ಭೂಮಿಯ ಕೆಳಗಿರ್ತಕ್ಕಂಥ ಪಾತಾಳ ಲೋಕದಲ್ಲಿ ದಾನವರಿದ್ದರಂತೆ. ಹಾಗೆ 3 ಬಗೆಯ ಜೀವಿಗಳು, ಒಂದು ದೇವತೆಗಳು, ಮಾನವರು ಮತ್ತು ದಾನವರು. ಇವರು ಹೀಗೆ ಬದುಕ್ತಾ ಇದ್ದಿದ್ದು ಕೃತಯುಗದಲ್ಲಂತೆ.
ಆನಂತರ ತ್ರೇತಾಯುಗಕ್ಕೆ ಬಂದಾಗ ಶ್ರೀರಾಮಚಂದ್ರನ ಯುಗ ಇದೆಯಲ್ಲ, ಅದಕ್ಕೆ ನಾವು ಬಂದಾಗ ಆಕಾಶದಲ್ಲಿದ್ದಂತಹ ದೇವತೆಗಳು ಮಾನವ ರೂಪದಲ್ಲಿ ಸಾಕ್ಷಾತ್ ಶ್ರೀರಾಮಚಂದ್ರನಾಗಿ ಭೂಮಿಯ ಮೇಲೆ ಬಂದಿರುತ್ತೆ. ಹಾಗೆಯೇ ಪಾತಾಳ ಲೋಕದಲ್ಲಿದ್ದಂತಹ ರಾಕ್ಷಸರು ಸಹ ರಾವಣ ಸ್ವರೂಪಿಯಾಗಿ ಭೂಮಿಯ ಮೇಲೆ ಬಂದಿರುತ್ತೆ. ಅಂದ್ರೆ ಭೂಮಿಯ ಮೇಲೆ ದೇವತೆಗಳ, ದಾನವರ ಹಾಗೂ ಮಾನವರ ಸಮ್ಮಿಲನ ಆಯಿತು. ಮೂರೂ ವರ್ಗಗಳು ಒಂದೇ ಜಾಗದಲ್ಲಿ ನೆಲೆಸ್ಬಿಟ್ಟು ಬಂತೆ. ಅದು ಕೃತಯುಗದ ನಂತರದ ತ್ರೇತಾಯುಗದಲ್ಲಿ. ಆನಂತರ ದ್ವಾಪರ ಯುಗಕ್ಕೆ ಬಂದರೆ ಮುಂದೆ ಈ ದೇವತೆಗಳು ಮತ್ತು ದಾನವರು ಮತ್ತೆಷ್ಟು ಹತ್ತಿರವಾದ್ರಂತೆ. ಹತ್ತಿರವಾದರು ಅಂದ್ರೆ ಒಂದೇ ಕುಟುಂಬದಲ್ಲಿ, ಒಂದೇ ಮನುಷ್ಯ ಲೋಕದಲ್ಲೇ ಬಂದು ಅವರೇ ಒಂದೇ ಕುಟುಂಬದಲ್ಲಿಯೇ ಅವರೇ ದಾಯಾದಿಗಳಾಗಿ ದೇವತೆಗಳು ಒಂದ್ ಕಡೆ, ಪಾಂಡವರು ಅಂದ್ಕೊಳ್ಳೋಣ, ರಾಕ್ಷಸರು ಒಂದ್ ಕಡೆ, ಕೌರವರು ಅಂದ್ಕೊಳ್ಳೋಣ, ಈ ಒಂದು ಸಮ್ಮಿಲನ ಕುಟುಂಬದೊಳಗಾಯ್ತಂತೆ. ಬೇರೆ ಬೇರೆ ಲೋಕಗಳಂತಿತ್ತು, ಒಂದೇ ಲೋಕಕ್ಕೆ ಬಂದರು ಒಂದು ಕಾಲದಲ್ಲಿ, ಇನ್ನೊಂದು ಕಾಲದಲ್ಲಿ ದ್ವಾಪರ ಯುಗದಲ್ಲಿ ಒಂದೇ ಲೋಕದಿಂದ ಒಂದು ಕುಟುಂಬಕ್ಕೆ ಬಂದರು. ಈ ರೀತಿಯಾಗಿ ದೇವತೆಗಳ ಮತ್ತು ದಾನವರ ಒಂದು ಮನೋಭಾವಗಳು ಹೇಗೆ ಬೆರಕೆ ಆಗ್ತಾ ಇದೆ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಬನ್ನಿ, ಈಗ ನಮ್ಮದೇ ಪ್ರಪಂಚದ ಕಲಿಯುಗಕ್ಕೆ ಬರೋಣ. ಈ ಕಲಿಯುಗದಲ್ಲಿ ಏನಾಗಿದೆ? ಒಂದೇ ಕುಟುಂಬದಲ್ಲಿ ದೇವತೆಗಳು ದಾನವರು ಇರುವುದು ಮಾತ್ರವಲ್ಲ, ಒಂದೇ ಹೃದಯದೊಳಗೆ ಇರ್ತಕ್ಕಂತಹ ಎಡಬಲಗಳಲ್ಲಿಯೇ ದೇವತೆಗಳು ಇದ್ದಾರೆ, ರಾಕ್ಷಸರು ಇದ್ದಾರೆ. ಹಾಗೆ ಹೇಗೆ ಸತ್ಯಯುಗದಿಂದ ಹೇಗೆ ಯುಗಗಳು ಬದಲಾಗ್ತಾ ಹೋದಾಗ ದೇವತೆಗಳು ದಾನವರು ಬೇರೆ ಬೇರೆಯಾಗಿತ್ತವರು ಒಂದೇ ಜಾಗಕ್ಕೆ ಬಂದದ್ದು ಅಂದ್ರೆ ಹತ್ತಿರವಾದವರು ಆಗಿ ಈ ಕಲಿಯುಗದಲ್ಲಿ ಒಂದೇ ಕುಟುಂಬದ ಒಳಗಡೆ ಸೇರ್ಕೊಂಡ್ಬಿಟ್ಟಿದ್ದಾರೆ ಅನ್ನೋದು ಎಷ್ಟೊಂದು ಅಮೂಲ್ಯವಾದ ವಿಚಾರ ನೋಡಿ. ಆದ್ರಿಂದ ನಾವು ನಮ್ಮ ವಿವೇಕವನ್ನ ನಮ್ಮ ಹಿಡಿತದಲ್ಲಿ ಇಟ್ಟುಕೊಂಡು ನಮ್ಮ ಹೃದಯದೊಳಗಿರ್ತಕ್ಕಂಥ ರಾಕ್ಷಸರನ್ನ ದಮನ ಮಾಡಿ ಈ ಒಂದು ದೈವತ್ವದ ಗುಣ ಏನಿದೆ ಅದನ್ನ ವಿಜೃಂಭಿಸ್ತಾ ಹೋದಾಗ ನಾವು ಮನುಷ್ಯರಾಗಿರ್ತಕ್ಕಂಥವರು ದೇವಲೋಕದ ಕಡೆ ಪ್ರಯಾಣ ಮಾಡಬಹುದು, ದೈವತ್ವವನ್ನು ಹೊಂದಬಹುದು ಅನ್ನೋ ಒಂದು ಸಂಕೇತವನ್ನ ಈ ಒಂದು ವಿಕಾಸದ ಒಂದು ಧಾರ್ಮಿಕ, ಮಾನಸಿಕ, ತಾತ್ವಿಕ ವಿಕಾಸವಾದದ ಹಿನ್ನೆಲೆಯಲ್ಲಿ ನಾವು ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಆದ್ರಿಂದ ಈ ಒಂದು ಚಿಂತನೆಯ ಮೂಲಕ ಅರ್ಥ ಮಾಡಿಕೊಳ್ಳಬೇಕಾದ್ದು ಅಂದ್ರೆ ನಮ್ಮೊಳಗಿರ್ತಕ್ಕಂಥ ಒಂದು ರಾಕ್ಷಸಿ ಭಾವದ ಸ್ವಭಾವದ ದಮನ ಮತ್ತು ದೈವೀ ಭಾವದ ಒಂದು ವಿಕಾಸ ಆಗ್ಬೇಕಾಗುತ್ತೆ. ಅದಕ್ಕೆ ನಾವು ಪ್ರಚೋದನೆ ಕೊಡಬೇಕಾಗುತ್ತೆ. ಹಾಗಾಗಿ ಧಿಯೋ ಯೋನಃ ಪ್ರಚೋದಯಾತ್ ಅಂತ ಹೇಳಿರೋದು ಇದೇ ರೀತಿಯಲ್ಲಿ ದೈವತ್ವವನ್ನ ನಾವು ನಮ್ಮೊಳಗಿಂದ ಆಚೆಗೆ ತರೋದಕ್ಕೆ ಪ್ರಯತ್ನ ಮಾಡೋಣ. ಹಾಗಾಗಿ ಇಂತಹ ಅನೇಕ ಉಕ್ತಿಗಳು ನಮ್ಮ ಹಿರಿಯರು ಹಿಂದೆ ಹೇಳಿದ್ದಾರೆ. ಅವೆಲ್ಲವೂ ದಾಖಲಾಗಿಲ್ಲ ಅಕ್ಷರದ ರೂಪದಲ್ಲಿ, ಬಾಯಿಯಿಂದ ಬಾಯಿಗೆ ಮಾತ್ರ ಹೊರಡ್ತಾ ಇದೆ. ನಮ್ಮ ಭಾಗ್ಯಕ್ಕೆ ನಮ್ಮ ಕಿವಿಗಳ ಕಾಣುವಂತಹ ಇಂತಹ ಕೆಲವು ಸತ್ಯಗಳನ್ನ ತಮ್ಮ ಮುಂದೆ ಹೇಳ್ತಿದ್ದೆ. ಹಾಗಾಗಿ ತಾವು ಇದನ್ನ ತಮ್ಮ ಮುಂದಿನ ವರ್ಗಕ್ಕೆ ಈ ಪರಂಪರೆಯ ಅದ್ಭುತವಾದ ವಿಚಾರಗಳ ರಥವನ್ನ ತಾವು ಮುಂದಿನ ಸಮಾಜಕ್ಕೆ ಕೊಂಡೊಯ್ಯುವ ಜವಾಬ್ದಾರಿ ತಮ್ಮ ಹೆಗಲ ಮೇಲಿದೆ ಅನ್ನೋದನ್ನು ತಿಳಿಸ್ತಾ ಇವತ್ತಿನ ಈ ಮನದಾಳದ ಮಾತುಗಳ ಸುವಿಚಾರ ಸಿಂಚನವನ್ನ ಇಲ್ಲಿಗೆ ಸಂಪನ್ನಗೊಳಿಸೋಣ. ಎಲ್ರಿಗೂ ನಮಸ್ಕಾರ.